ಪಡಿತರ ಅಕ್ಕಿ ವಿತರಣೆಯಲ್ಲಿ ಅವ್ಯವಹಾರ, ಸುಣ್ಣಕುಪ್ಪ ನ್ಯಾಯಬೆಲೆ ಅಂಗಡಿ ಮಾಲೀಕರ ವಿರುದ್ಧ ಗಂಭೀರ ಆರೋಪ. ತಪ್ಪಿತಸ್ಥರ ಲೈಸೆನ್ಸ್ ರದ್ದುಗೊಳಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ದಮನಿತರ ಸಂಘರ್ಷ ಸಮಿತಿಯಿಂದ ಆಗ್ರಹ. ಸರ್ಕಾರದ ಅನ್ನಭಾಗ್ಯ ಯೋಜನೆ ಅಡಿ ಬಡವರಿಗೆ ಉಚಿತವಾಗಿ ವಿತರಣೆ ಮಾಡಬೇಕಿದ್ದ ಪಡಿತರ ಅಕ್ಕಿ ವಿತರಣೆಯಲ್ಲಿ ಅವ್ಯವಹಾರ ನಡೆಯುತ್ತಿದ್ದು, ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ದಮನಿತರ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರು ಮೇಡಿಹಾಳ ಡಾಕ್ಟರ್ munianjappa ಆಗ್ರಹಿಸಿದರು. ಕೆಜಿಎಫ್ ತಾಲೂಕಿನ ಕೆಸಂಬಳ್ಳಿ ಹೋಬಳಿ ವ್ಯಾಪ್ತಿಯ panthanahalli, ಜೀಡ್ಮಾಕ್ನಹಳ್ಳಿ, ಬಲಿಜಹಳ್ಳಿ, ದಾದೇನಹಳ್ಳಿ, ಕದ್ರಿಗಾನ್ಕೊಪ್ಪ, ಸುಣ್ಣಕುಪ್ಪ ಗ್ರಾಮಗಳಲ್ಲಿ ಬಿಪಿಎಲ್ ಕಾರ್ಡುದಾರರಿಗೆ ಅಕ್ಕಿ ವಿತರಣೆ ವೇಳೆ ತೂಕದಲ್ಲಿ ವ್ಯತ್ಯಾಸ ಮಾಡಲಾಗುತ್ತಿದೆ. ಒಂದರಿಂದ ಹತ್ತು ಕೆಜಿವರೆಗೆ ಕಡಿಮೆ ಅಕ್ಕಿಯನ್ನ ವಿತರಣೆ ಮಾಡಲಾಗುತ್ತಿದೆ. ಇದನ್ನ ಪ್ರಶ್ನಿಸಿದವರ ಕಾರ್ಡುಗಳನ್ನ ರದ್ದುಗೊಳಿಸುವ ಬೆದರಿಕೆ ಹಾಕುತ್ತಿದ್ದಾರೆಂದು ನ್ಯಾಯಬೆಲೆ ಅಂಗಡಿ ಮಾಲೀಕ ಸುಣಕುಪ್ಪ ಶ್ರೀನಿವಾಸ್ ವಿರುದ್ಧ ಆರೋಪ ಮಾಡಿದರು. ಈ ಕುರಿತು ಈಗಾಗಲೇ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದು, ಶ್ರೀನಿವಾಸ್ ಅವರ ಲೈಸೆನ್ಸ್ ಅನ್ನ ತಾತ್ಕಾಲಿಕವಾಗಿ ಅಮಾನತು ಮಾಡಲಾಗಿದೆ. ಆದರೆ ಬಡವರಿಗೆ ಅನ್ಯಾಯ ಮಾಡಿ ಪಡಿತರ ಅಕ್ಕಿಗೆ ಕನ್ನ ಹಾಕುತ್ತಿರುವ ತಪ್ಪಿತಸ್ಥರ ಲೈಸೆನ್ಸ್ ಅನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ಎಂ ನವೀನ್ ಕುಮಾರ್, ಜಿಲ್ಲಾ ಸಂಘಟನಾ ಸಂಚಾಲಕರು ಕದಿರೇನಹಳ್ಳಿ ಕುಮಾರ್, ಕೆಜಿಎಫ್ ತಾಲೂಕು ಅಧ್ಯಕ್ಷರು ಪಂತನಹಳ್ಳಿ ಚಲಪತಿ, ಪ್ರಧಾನ ಕಾರ್ಯದರ್ಶಿ ಪಂತನಹಳ್ಳಿ ಶಂಕರಪ್ಪ, ಕೆಜಿಎಫ್ ನಗರ ಅಧ್ಯಕ್ಷರು ಶ್ಯಾಮರಾಜ್ ಸೇರಿದಂತೆ ಇತರೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಬೇಸನ್ ಇದೆ, ಆ ಬೇಸನ್ನಲ್ಲಿ ತೂಕ ಹಾಕಿ ಗ್ರಾಹಕರಿಗೆ ಕೊಡ್ತಾರೆ. ಆ ಬೇಸನ್ ತೂಕ ಹಾಕ್ಬೇಕಾದ್ರೆ ಆ ಬೇಸನ್ ತೂಕದಷ್ಟು ಅದನ್ನ ಸ್ಕೇಲಲ್ಲಿ ಜೀರೋ ಮಾಡ್ಬೇಕಾಗ್ತದೆ. ಅದನ್ನು ಮಾಡ್ದೇನೆ ಗ್ರಾಹಕರಿಗೆ ಮೋಸ ಮಾಡ ಕಡೆ ಅಲ್ಲ, ಈ ಭಾಗದಲ್ಲಿ ಇರೋಂಥವರೆಲ್ಲ ಬಡವರು, ಕೂಲಿ ಕಾರ್ಮಿಕರು ಹೆಚ್ಚಾಗಿರ್ತಾರೆ. ಅವ್ರಿಗೇನು ಇದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಅದನ್ನ ತುಂಬಿ ಸ್ಕೇಲಲ್ಲಿ ಅದ್ರ ಮೇಲೆ ಇಟ್ಟು ತೂಕ ಹಾಕಿ ಕೊಡ್ತಾರೆ. ಪ್ರತಿ ತೂಕಕ್ಕೂ ಪ್ರತಿ ಒಂದು ಒಂದು ಬಾರಿ ತೂಕಕ್ಕೂ ಒಂದರಿಂದ ಒಂದೂವರೆ ಕೆಜಿ ಕಡಿಮೆ ತೂಕ ಬರ್ತದೆ. ಅದನ್ನ ಗ್ರಾಹಕರಿಗೆ ಹಾಕಿ ಕಳಿಸ್ತಾರೆ. ಇದನ್ನೆಲ್ಲ ನಾವು ವಿಡಿಯೋ ಮೂಲಕ ಸೆರೆ ಹಿಡಿದಿದ್ದು, ಇದನ್ನೆಲ್ಲ ನಾವು ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಆ ನಾವ್ ಯಾವಾಗ ಈ ವಿಡಿಯೋ ಸಮೇತ ನಾವು ದಾಖಲೆ ಸಮೇತ ಒಂದು ಕಂಪ್ಲೇಂಟ್ ಮಾಡಿದ್ವಿ ಆಹಾರ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಕೋಲಾರದಲ್ಲಿ. ಅವರು ತುರ್ತಾಗಿ ಒಂದೇ ದಿವಸದಲ್ಲಿ ತನಿಖೆ ಮಾಡಿ ಅವ್ರಿಗೆ ಮೇಲ್ನೋಟಕ್ಕೆ ಕಂಡು ಬಂದು ಇದನ್ನ ಇಮ್ಮಿಡಿಯೇಟ್ ಆಗಿ ಅವರ ಲೈಸೆನ್ಸ್ ಏನು ನ್ಯಾಯಬೆಲೆ ಅಂಗಡಿಗೆ ಲೈಸೆನ್ಸ್ ಕೊಡ್ತಾರೆ, ಆ ಲೈಸೆನ್ಸ್ ಅನ್ನ ಅವರು ರದ್ದುಪಡಿಸವ್ರೆ. ರದ್ದಲ್ಲ, ಅಮಾನತು ಪಡಿಸವ್ರೆ, ತಾತ್ಕಾಲಿಕವಾಗಿ ಅಮಾನತು ಪಡಿಸವ್ರೆ, ಕೂಡಲೇ ಅಮಾನತು ಪಡಿಸವ್ರೆ. ಏನು ನಾವು ಆರೋಪ ಮಾಡಿದ್ವಿ ಅದು ಮೇಲ್ನೋಟಕ್ಕೆ ಸಾಬೀತಾಗಿರೋದ್ರಿಂದ ತುರ್ತ ತುರ್ತು ಕ್ರಮ ವಹಿಸೋರ ಅಧಿಕಾರಿಗಳಿಗೆ ಮೊದಲನೇದಾಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅದರಿಂದ ಇದು ಪದೇ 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 ಈ ನಾವು ಸುಮಾರು ಬಾರಿ ಅಧಿಕಾರಿಗಳು ಅವ್ರ ಗಮನಕ್ಕೆ ತಾಕೀತ್ ಮಾಡಿರ್ತಾರೆ, ಹಿಂಗ್ ಮಾಡಬಾರ್ದು ಅಂತಂದ್ರು ಹೇಳಿದ್ರು, ಅವರು ಅದೇ ರೀತಿ ಮಾಡ್ತಾ ಇದ್ದಾರೆ. ಆಮೇಲೆ ಮತ್ತೊಬ್ಬ ಅಲ್ಲಿ ಒಬ್ಬ ಪಡಿತದ ಚೀಟಿದಾರರು, ಏನು ಅವ್ರ ಹೆಸರು, ಬಾಬು ಬಾಬು ಅಂತೇಳಿ, ಅಲ್ಲಪ್ಪ Rationcard ಬೇಸನ್ ಇದೆ, ಆ ಬೇಸನ್ ಅಲ್ಲಿ ತೂಕ ಹಾಕಿ ಗ್ರಾಹಕರಿಗೆ ಕೊಡ್ತಾರೆ.
ಆ ಬೇಸನ್ನು ತೂಕ ಹಾಕ್ಬೇಕಾದ್ರೆ ಆ ಬೇಸನ್ನು ತೂಕದಷ್ಟು ಅದನ್ನ ಸ್ಕೇಲಲ್ಲಿ ಜೀರೋ ಮಾಡ್ಬೇಕಾಗ್ತದೆ. ಅದನ್ನು ಮಾಡ್ದೇನೆ ಗ್ರಾಹಕರಿಗೆ ಮೋಸ ಮಾಡ ಕಡೆ ಅಲ್ಲ, ಈ ಭಾಗದಲ್ಲಿ ಇರೋಂಥವ್ರೆಲ್ಲ ಬಡವರು, ಕೂಲಿ ಕಾರ್ಮಿಕರು ಹೆಚ್ಚಾಗಿರ್ತಾರೆ. ಅವ್ರಿಗೇನು ಇದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಅದನ್ನ ತುಂಬಿ ಸ್ಕೇಲಲ್ಲಿ ಅದ್ರ ಮೇಲೆ ಇಟ್ಟು ತೂಕ ಹಾಕ್ಬಿಡ್ತಾರೆ. ಪ್ರತಿ ತೂಕಕ್ಕೂ ಪ್ರತಿ ಒಂದು ಒಂದು ಬಾರಿ ತೂಕಕ್ಕೂ ಒಂದರಿಂದ ಒಂದೂವರೆ ಕೆಜಿ ಕಡಿಮೆ ತೂಕ ಬರ್ತದೆ. ಅದನ್ನ ಗ್ರಾಹಕರಿಗೆ ಹಾಕಿ ಕಳಿಸ್ತಾರೆ. ಇದನ್ನೆಲ್ಲ ನಾವು ವಿಡಿಯೋ ಮೂಲಕ ಸೆರೆ ಹಿಡಿದಿದ್ದು, ಇದನ್ನೆಲ್ಲ ನಾವು ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಆ ನಾವು ಯಾವಾಗ ಈ ವಿಡಿಯೋ ಸಮೇತ ನಾವು ದಾಖಲೆ ಸಮೇತ ಒಂದು ಕಂಪ್ಲೇಂಟ್ ಮಾಡಿದ್ವಿ ಆಹಾರ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಕೋಲಾರದಲ್ಲಿ. ಅವರು ತುರ್ತಾಗಿ ಒಂದೇ ದಿವಸದಲ್ಲಿ ತನಿಖೆ ಮಾಡಿ ಅವ್ರಿಗೆ ಮೇಲ್ನೋಟಕ್ಕೆ ಕಂಡು ಬಂದು ಇದನ್ನ ಇಮ್ಮಿಡಿಯೇಟ್ ಆಗಿ ಅವರ ಲೈಸೆನ್ಸ್ ಏನು ನ್ಯಾಯಬೆಲೆ ಅಂಗಡಿಗೆ ಲೈಸೆನ್ಸ್ ಕೊಡ್ತಾರೆ, ಆ ಲೈಸೆನ್ಸ್ ಅನ್ನ ಅವರು ರದ್ದುಪಡಿಸವ್ರೆ. ರದ್ದಲ್ಲ, ಅಮಾನತು ಪಡಿಸವ್ರೆ, ತಾತ್ಕಾಲಿಕವಾಗಿ ಅಮಾನತು ಪಡಿಸವ್ರೆ, ಕೂಡಲೇ ಅಮಾನತು ಪಡಿಸವ್ರೆ. ಏನು ನಾವು ಆರೋಪ ಮಾಡಿದ್ವಿ ಅದು ಮೇಲ್ನೋಟಕ್ಕೆ ಸಾಬೀತಾಗಿರೋದ್ರಿಂದ ತುರ್ತ ತುರ್ತು ಕ್ರಮ ವಹಿಸೋರ ಅಧಿಕಾರಿಗಳಿಗೆ ಮೊದಲನೇದಾಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅದರಿಂದ ಇದು ಪದೇ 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 ಈ ನಾವು ಸುಮಾರು ಬಾರಿ ಅಧಿಕಾರಿಗಳು ಅವ್ರ ಗಮನಕ್ಕೆ ತಾಕೀತ್ ಮಾಡಿರ್ತಾರೆ, ಹಿಂಗ್ ಮಾಡಬಾರ್ದು ಅಂತಂದ್ರು ಹೇಳಿದ್ರು, ಅವರು ಅದೇ ರೀತಿ ಮಾಡ್ತಾ ಇದ್ದಾರೆ. ಆಮೇಲೆ ಮತ್ತೊಬ್ಬ ಅಲ್ಲಿ ಒಬ್ಬ ಪಡಿತದ ಚೀಟಿದಾರರು, ಏನು ಅವ್ರ ಹೆಸರು, ಬಾಬು ಬಾಬು ಅಂತೇಳಿ, ಅಲ್ಲಪ್ಪ Rationcard ಇದರಲ್ಲಿ ಬಂದಿದೆ, ಈ ತರ ಮಾಡಿರೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದು ಕೂಡ ತಂದವ್ರೆ. ಅದರಿಂದ ನಾವು ಏನು ಹೇಳೋದು ಹೇಳಕ್ ಬಯಸ್ತೀವಿ ಅಂದ್ರೆ, ಸರ್ಕಾರದಿಂದ ಉಚಿತವಾಗಿ ಕೊಡುವಂತ ಗ್ರಾಹಕರಿಗೆ ಉಚಿತವಾಗಿ ಕೊಡುವಂತ ಅಕ್ಕಿನ ಪಡಿತದಾರಿಗೆ ಈತ ಅಂಗಡಿ ಮಾಲೀಕರು ಮೋಸ ಮಾಡ್ತಾ ಇದ್ದಾರೆ, ಅಕ್ರಮ ಎಸಗ್ತಾ ಇದ್ದಾರೆ. ಇದನ್ನ ಅಮಾನತು ಮಾಡೋದಲ್ಲ, ಈ ಕೂಡಲೇ ಅದನ್ನ ರದ್ದುಪಡಿಸಬೇಕು. ಪರ್ಮನೆಂಟ್ ಆಗಿ ರದ್ದುಪಡಿಸಿ ಬೇರೆಯವ್ರಿಗೆ ಯಾರಿಗಾದ್ರೂ ಗ್ರಾಹಕರಿಗೆ ಅನುಕೂಲವಾಗುವಂತೆ ಅದೇ ಗ್ರಾಮದಲ್ಲಿ ಕೊಡೋಂಥವ್ರಿಗೆ ಯಾರಿಗಾದ್ರೂ ಅವರಿಗೆ ಲೈಸೆನ್ಸ್ ಕೊಡ್ಲಿ, ನಾವ್ ಯಾರಿಗಾದ್ರೂ ಕೊಡ್ಲಿ, ಕಾನೂನು ಚೌಕಟ್ಟಲ್ಲಿ ನಮ್ದೇನು ವಿರೋಧ ಇಲ್ಲ. ಈ ಲೈಸೆನ್ಸ್ ಅನ್ನ ಈ ಕೂಡಲೇ ವಜಾ ಮಾಡ್ಬೇಕು. ಮತ್ತೊಂದೇನಂದ್ರೆ, ನಾವು ಶಾಸಕರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀವಿ. ಶಾಸಕರು ಕೋಲಾರ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಬಹಳ ಒಳ್ಳೆ ಕೆಲಸಗಳು ಮಾಡ್ತಾವ್ರೆ ಅಂತೇಳಿ ನಾವು ದಿನನಿತ್ಯ ಗಮನ ಹರಿಸ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಕೆ ಜಿ ಎಫ್ ತಾಲೂಕಲ್ಲಿ ಅತಿ ಹೆಚ್ಚು ದುಡಿಯೋ ವರ್ಗ ಇರೋಂಥದ್ದು, ಬಡವರು ಇರೋಂಥದ್ದು. ಈ ಕಡೆ ಕೂಡ ತಾವು ಶಾಸಕರು ಗಮನ ಹರಿಸಬೇಕು. ಏನು panthanahalli ಗ್ರಾಮದಲ್ಲಿ ಆ ಲೈಸೆನ್ಸ್ ನ್ಯಾಯಬೆಲೆ ಅಂಗಡಿ ಮಾಲೀಕರು ಏನು ಅವರು ಮೋಸ ಮಾಡ್ತಾರೆ, ಬಡವ್ರಿಗೆ ಮೋಸ ಮಾಡ್ತಾ ಇರೋದು, ಅದ್ರ ಕಡೆ ಗಮನ ಹರಿಸಿ ಬಡವರಿಗೆ ಅನುಕೂಲ ಆಗುವಂತೆ ಕೆಲಸ ಮಾಡ್ಬೇಕು ಮಾಡ್ತಾ ಇದ್ದೀರಿ ಅಂತೇಳಿ ನಾವು ನೀವು ಮಾಡ್ತಾ ಇರೋದ್ರಿಂದ ನೀವು ಅದನ್ನ ಗಮನ ಹರಿಸಿ ಅವ್ರದ್ದು ಲೈಸೆನ್ಸ್ ಅನ್ನ ವಜಾ ಮಾಡಕ್ಕೆ ನೀವು ಕ್ರಮ ಕೈಗೊಳ್ಬೇಕಾಗ್ತದೆ.
ಶಾಸಕರನ್ನು ಕೂಡ ನಾವು ಭೇಟಿ ಮಾಡಿ, ಗ್ರಾಮದ ನಿಯೋಗದೊಂದಿಗೆ ನಾವು ಭೇಟಿ ಮಾಡಿ ಅವ್ರಿಗೂ ಸಹ ಇವತ್ತು ಅಥವಾ ನಾಳೆನೋ ನಮ್ಗೆ ಡೇಟ್ ಕೊಟ್ಟಿದ್ದಾರೆ, ಹೋಗಿ ಅವ್ರಿಗೂ ಮನವಿ ಕೊಡ್ತೀವಿ. ಆದ್ರಿಂದ ಶಾಸಕರು ಕೂಡ ಇದ್ರ ಬಗ್ಗೆ ಕೂಲಂಕುಷ ಪರಿಶೀಲನೆ ಮಾಡಿ ಇಮಿಡಿಯೇಟ್ ಆಗಿ ಲೈಸೆನ್ಸ್ ಅನ್ನ ರದ್ದುಗೊಳಿಸಕ್ಕ ನೀವು ಕ್ರಮ ಕೈಗೊಳ್ಬೇಕಂತ ನಾನು ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ ಸರ್.
ಸೊ ಒಂದು ವೇಳೆ ರದ್ದುಪಡಿಸ್
ಏನಾದ್ರೂ ಇಷ್ಟೆಲ್ಲ ನಾವು ಸಾಕ್ಷಿ ಸಮೇತ ದಾಖಲೆ ಕೊಟ್ಟು ಅವ್ರೇನಾದ್ರೂ ರದ್ದುಪಡಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸ ನ್ಯಾಯಬೆಲೆ ಅಂಗಡಿ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಬೇರೆ ಬೇರೆ ರೀತಿಯಾಗಿ ನಾವು ಹೋರಾಟಗಳನ್ನ ಮಾಡ್ತೀವಿ ಸರ್. ಮೇಡಿಯಾಳ ಡಾಕ್ಟರ್ munianjappa ಅಂತ ನಾನು ದಮನಿತರ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷನಾಗಿದ್ದೀನಿ. ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಹೋರಾಟದ ಮೂಲಕ ಬಂದಂತವರು. ನಾವು ಸಂಘಟನೆ ಮೂಲಕ ಬಡವರಿಗೆ ಅನುಕೂಲಕ್ಕಾಗಿ ನಾವು ಹೋರಾಟದ ಮೂಲಕ ಇದಕ್ಕ ನ್ಯಾಯ ಕೊಡಿಸ್ತೀವಿ ಸರ್.
ಇವರ ಹೆಸರುಗಳೆಲ್ಲ ಹಾಗೆ ಹೇಳ್ಬಿಡಿ, ಯಾರ ಹೆಸರುಗಳು.
ಈ ಪತ್ರಿಕಾಗೋಷ್ಠಿಗೆ ನಮ್ಮ ಬಂಗಾರಪೇಟೆ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಕುಮಾರ್, ಕೆ ಜಿ ಎಫ್ ಅಧ್ಯಕ್ಷರಾದಂಥ ಸಾಮ್ರಾಜ್, ಅದೇ ಬಂಗಾರಪೇಟೆ ನವೀನ್ ಕುಮಾರ್, ಪಂತನಹಳ್ಳಿ ಗ್ರಾಮದ ನಮ್ಮ ಪದಾಧಿಕಾರಿಗಳಾದ ಚಲಪತಿ ಮತ್ತೆ ಶಂಕರ್ ಅವರು ಕೂಡ ಈ ಪತ್ರಿಕಾಗೋಷ್ಠಿಗೆ ಇದ್ದಾರೆ.
ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರು, ಬಂಗಾರಪೇಟೆ. ಈ ಒಂದು ದಿವಸದಲ್ಲಿ ನಾವು ಏನು ಒಂದು ಪ್ರೆಸ್ ಮೀಟಿಂಗ್ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ, ಪಂತ ಕೆ ಜಿ ಎಫ್ ತಾಲೂಕು panthanahalli ಗ್ರಾಮದಲ್ಲಿ ಆ ಒಂದು ನ್ಯಾಯಬೆಲೆ ಅಂಗಡಿ ಹಾಕಿರ್ತಕ್ಕಂಥ ಶ್ರೀನಿವಾಸ್ ಎಂಬುವರು ಈ ಬಡ ಜನರಿಗೆ ಬರ್ತಕ್ಕಂಥ ನ್ಯಾಯ ನ್ಯಾಯಬೆಲೆ ಅಂಗಡಿಯಲ್ಲಿ ಬರ್ತಕ್ಕಂಥ ಅಕ್ಕಿಯನ್ನ ತುಂಬಾ ಮೋಸವ ಮೋಸದ ರೀತಿಯಲ್ಲಿ ಅವರಿಗೆ ಕೊಡ್ತಾ ಇದ್ದಾರೆ. ಅಕ್ಕಿಯನ್ನ ತೂಕ ತೂಕ ತೂಕದ ರೀತಿ ತುಂಬಾ ಕಡಿಮೆ, ಒಂದು ಕೆಜಿಯಿಂದ ಹತ್ತು ಕೆಜಿವರೆಗೂ ಕಡಿಮೆ ಕೊಡ್ತಾ ಇರ್ತಕ್ಕಂಥದ್ದು ಬಡವರಿಗೆ. ಆಮೇಲೆ ಆ ಗ್ರಾಮಕ್ಕೆ ಲೈಸೆನ್ಸ್ ಆಗಿ ಬಂದಿರ್ತಕ್ಕಂಥ ಸೊಸೈಟಿಯನ್ನ ಆ ಒಂದು panthanahalli ಗ್ರಾಮಕ್ಕೆ ಬಂದಿರೋದು ಅದು. ಆದ್ರೆ ಶ್ರೀನಿವಾಸ್ ಇರ್ತಕ್ಕಂಥ ಯಾವ್ದ ಸ್ವರ್ಣಕುಪ್ಪದಲ್ಲಿ ಸುಮಾರು ಎಷ್ಟು ಕಿಲೋಮೀಟರ್ ಇದೆ ಅದು?
ಸ್ವರ್ಣಕೊಪ್ಪ ಸರ್, ಒಂದು ನಾಲ್ಕೈದು ಕಿಲೋಮೀಟ್ರ್.
ನಾಲ್ಕೈದು ಕಿಲೋಮೀಟರ್ ದೂರ ಹೋಗಿ ಈ ಗ್ರಾಮಸ್ಥರೆಲ್ಲ ಹೋಗಿ ಅಲ್ಲಿ ಹಾಕ್ಸ್ಕೊಂಡ್ ಬರ್ಬೇಕು. ಇದು ತುಂಬಾ ತೊಂದರೆ ಆಗಿರ್ತಕ್ಕಂಥದ್ದು. ಬಡ ಬಡ ಜನರಿಗೆ ಕೂಲಿ ಮಾಡಿರ್ತಕ್ಕಂಥ ಕೂಲಿಯನ್ನೆಲ್ಲ ಬಿಟ್ಟು ಬಿಟ್ಟು ಆ ಒಂದು ದಿವಸ ಎಲ್ಲ ಕಾಲ ಕಳೆದು ಆ ಊರಿಗೆ ಹೋಗಿ ಅಷ್ಟು ದೂರ ಹೋಗಿ ಅವರು ಹಾಕ್ಸ್ಕೊಂಡ್ ಬರ್ಬೇಕಾಗುತ್ತೆ. ಅದಕ್ಕೆ ಲೈಸೆನ್ಸ್ ಎಲ್ಲಿ ಇದೆಯೋ, ಯಾವ ಊರಲ್ಲಿ ಇದೆಯೋ ಆ ಊರಲ್ಲಿ ಆ ಒಂದು ಪಡಿತರ ಚೀಟಿದಾರರಿಗೆ ಅನುಕೂಲವಾಗುವಂತೆ ಅಲ್ಲಿ ಹಾಕ್ಬೇಕದು. ಅದೊಂದು. ಆಮೇಲೆ ಈ ಅಕ್ಕಿಯನ್ನ ಯಾವ ರೀತಿ ಅವರು ಮೋಸವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ, ಹತ್ತು ರೂಪಾಯಿ ತಗೊಳ್ತಾ ಇದ್ದಾರೆ ಪ್ರತಿ ಕಾರ್ಡ್ಗೆ. ಹತ್ತು ರೂಪಾಯಿ ತೆಗೆದುಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಅದು ನ್ಯಾಯದ ರೀತಿಯಲ್ಲಿ ಸರ್ಕಾರದ ನಿಯಮ ಪ್ರಕಾರ ತಗೊಳಂಗಿಲ್ಲ, ಅದು ಅದು ವಂಚನೆ ಮಾಡ್ತಾ ಇದ್ದಾರೆ ಜನರಿಗೆ. ಇಷ್ಟು ಮೋಸವಾಗಿ ಆ ಒಂದು ಊರಲ್ಲಿ ಪಡಿತರ ಚೀಟಿದಾರರಿಗೆ ತುಂಬಾ ಮೋಸವಾಗಿ, ಆಮೇಲೆ ಏನಾದ್ರೂ ಅವ್ರು ಪಡಿತರದಾರರು ಏನಾದ್ರು ಕೇಳಕ್ ಹೋದ್ರೆ ಅಕ್ಕಿ ಕಡಿಮೆ ಹಾಕಿದ್ರ ಇದ್ ಮಾಡಿದ್ರ ಅಂತ ಹೇಳಿದ್ರೆ, ಮತ್ತೊಂದು ಸಾರಿ ಈ ತರ ನೀವು ಕೇಳಿದ್ರ ಅಂತ ಹೇಳಿದ್ರೆ ನಿಮ್ಮ ಕಾರ್ಡ್ ಅನ್ನ ನಾವು ರದ್ದುಪಡಿಸ್ತೀವಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕೊಡ್ತಾರೆ. ಅಲ್ಲಿ ಅಮಾಯಕ ಜನರು, ಏನು ಗೊತ್ತಿರ್ತಂತ ಜನರು ಅವರು, ತುಂಬಾ ಬಡ ಜನರು ಅವರು, ಅವ್ರಿಗೆ ಏನು ಗೊತ್ತಿಲ್ಲ. ಆದ್ರೆ ನಮ್ಮ ನಮ್ಮ ಒಂದು ಸಂಘಟನೆ ಪದಾಧಿಕಾರಿಗಳಲ್ಲಿ ಇರ್ತಾರೆ, ಅವರು ಹೋಗಿ ಅಲ್ಲಿ ನ್ಯಾಯ ಕೇಳೋದಕ್ಕೆ ಹೋದ್ರೆ ಈ ರೀತಿಯಾಗಿ ಅನ್ಯಾಯ ಮಾಡ್ತಾ ಇದ್ರ ಅಂತ ಹೇಳಿದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಇಲ್ಲ ಸಲ್ಲದ ಆರೋಪಗಳು ಮಾಡಿ ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗಳು. ಎರಡ್ ಮೂರು ಸಲ ಕಂಪ್ಲೇಂಟ್ ಅನ್ನು ಕೊಡ್ತಾರೆ ಅವರು. ಆಮೇಲೆ ಅವ್ರ ವಿರುದ್ಧವಾಗಿ ಅದೇ ಜನ ಎಲ್ಲ ಒಂದೇ ಜನಾಂಗದವರು ಅಲ್ಲಿ ಮೋಸ ಆಗ್ತಾ ಇದ್ರೇನು ಆ ಹತ್ತು ರೂಪಾಯಿ ತೆಗೆದು ತಗೊಳ್ತಾ ಇದಾರಲ್ಲ, ಅವರು ಬಂದು ಇವ್ರ ಮೇಲೆ ನಾವು ಯಾವುದೇ ರೀತಿಯಲ್ಲಿ ತಗೊಳ್ತಾ ಇಲ್ಲ, ನಾವು ಯಾವ ರೀತಿಯಲ್ಲಿ ಅನ್ಯಾಯ ಮಾಡ್ತಾ ಇಲ್ಲ, panthanahalli ಗ್ರಾಮಕ್ಕೆ ಎಲ್ಲ ನ್ಯಾಯ ಇದೆ ಅಂತ ಹೇಳ್ಬಿಟ್ಟು ಅವರು ಒಂದು ಒಂದು ಹತ್ತು ಹದಿನೈದು ಜನ ಕರ್ಕೊಂಡೋಗಿ ಅಲ್ಲಿ ನಿಂತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಇದು ತುಂಬಾ ಅನ್ಯಾಯವಾಗಿರ್ತಕ್ಕಂಥದ್ದು. ಅದರಿಂದ ಇದನ್ನು ಖಂಡಿಸಿ ನಾವು ಇವತ್ತಿನ ದಿವಸ ಆ ಒಂದು panthanahalli ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕೆಂಬುದಾಗಿ, ಆಮೇಲೆ ನಮ್ಮ ದಲಿತ ಸಂಘಟನೆಯ ಪದಾಧಿಕಾರಿಗಳಲ್ಲಿದ್ದಾರೆ, ಅವ್ರ ಮೇಲೆ ಏನಾದ್ರೂ ದೌರ್ಜನ್ಯ ಆಗಿ ಮತ್ತೆ ಏನಾದ್ರೂ ಅವ್ರಿಗೆ ತೊಂದರೆ ಆದ್ರೆ ಅವರೇ ಕಾರಣಕರ್ತರಾಗಿರ್ತಾರೆ. ಯಾರು? ಶ್ರೀನಿವಾಸ್ ಎಂಬರ್ತಕ್ಕಂಥ ಅವರ ಸಹಪಾ ಸಹಚಾಟಿಗಳು ಸಹಪಾಠಿಗಳು ಎಲ್ಲರೂ ಇರ್ತಾರಲ್ಲ, ಅವರು ಇವ್ರ ವಿರುದ್ಧವಾಗಿ ಆಗಾಗ್ಗೆ ಬಂದು ಕಂಪ್ಲೇಂಟ್ ಕೊಡೋದು, ತೊಂದರೆ ಕೊಡುವಂಥದ್ದು ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ಇದನ್ನೆಲ್ಲ ಖಂಡಿಸಿ ನಾವು ಮುಂದೆ ಈ ತರ ಆಗ್ಬಾರ್ದು ಎಂಬುದಾಗಿ, ಮುಂದಿನ ದಿನಗಳಲ್ಲಿ ಈ ತರ ತೊಂದರೆಗಳಾಗಬಾರ್ದು ಎಂಬುದಾಗಿ ನಾವು ನಾವೆಲ್ಲರೂ ಸೇರಿ ಈ ಒಂದು ದಿವಸದಲ್ಲಿ ಎಂ ಎಲ್ ಎ ಸಾಹೇಬರು ಅವ್ರಿಗೂ ನಾವು ನಾವು ಮನವಿ ಪತ್ರವನ್ನು ಕೊಡ್ತೇವೆ, ಅವ್ರಿಗೂ ನಾವು ಕೇಳ್ಕೊಳ್ತೇವೆ, ಬಂಗ ಕೆ ಜಿ ಎಫ್ ತಾಲೂಕಲ್ಲಿ ಈ ರೀತಿಯಾಗಿ ಆ ಅನ್ಯಾಯಗಳಾಗಬಾರ್ದು ಎಂಬುದಾಗಿ ನಮ್ಮ ಹೋರಾಟ.